ಎಲ್ಲರೂ ಚೆನ್ನಾಗಿ ಓದಿ ಸ್ಕೂಲ್ಗೆ ಒಂದೊಳ್ಳೆ ನೇಮ್ ತರಬೇಕು, ಓಕೆ?
ದಯಪಾಲಿಸು.
ಯಾವುದೇ ಖಾಸಗಿ ಶಾಲೆಗಳಿಗಿಂತನೂ ಕಮ್ಮಿ ಇಲ್ಲ ನಮ್ಮ ಸರ್ಕಾರಿ ಶಾಲೆಗಳು. ಇಡೀ ಸುತ್ತ ಏರಿಯಾದಲ್ಲಿ ಇದೆ ಹೈಯೆಸ್ಟ್ ಇರೋ ಸ್ಟ್ರೆಂತ್.
Mysore ತಾಲೂಕಿನಲ್ಲಿ ಅತಿ ಹೆಚ್ಚು ಎರಡನೆಯ ಒಂದು ಮಕ್ಕಳ ಸಂಖ್ಯೆಯನ್ನು ಹೊಂದಿರತಕ್ಕಂಥ ಶಾಲೆಯಾಗಿದೆ. ಈ ಸಮಯ ಪಾಲನೆ, ಬದ್ಧತೆ, ಶ್ರದ್ಧೆಯಿಂದ ಪಾಠವನ್ನು ಕಲಿಸ್ತಾರೆ. ನಮ್ಮ ಮಕ್ಕಳು ಶಾಲೆಗೆ ರೋಡಲ್ಲಿ ಹೋಗ್ತಾ ಇದ್ರೇ ಒಂದು ಚಂದ. ಎಲ್ಲ ಸೌಲಭ್ಯಗಳಿಗೆ ನಮ್ಮಲ್ಲಿ ಟಾಯ್ಲೆಟ್ ಕ್ಲೀನ್ ಮಾಡಲಿಕ್ಕೆ ಜನ ಇಲ್ಲ. ಈ ನಗರ ಪಾಲಿಕೆ ಕೇಳಿದ್ರೆ ಅವರು ಸಿಬ್ಬಂದಿನ ಕಳಿಸ್ಕೊಡಲ್ಲ ಅವರು.
ಯಾವುದೋ ಕಾಲದ ಒಂದು ಹೇಳಿಕೆಯನ್ನ ಮೈಂಡಲ್ಲಿ ಇಟ್ಕೊಂಡು ದಯವಿಟ್ಟು ನಮ್ಮನ್ನ ಅಳಿಬೇಡಿ. ಇಡೀ ರಾಜ್ಯಕ್ಕೆ ಮೊದಲನೇ ಸ್ಥಾನನೂ ಕೂಡ ಸರ್ಕಾರಿ ಶಾಲೆ ವಿದ್ಯಾರ್ಥಿನಿ. ದಯವಿಟ್ಟು ಸರ್ಕಾರಿ ಶಾಲೆಗೆ ಸೇರಿಸಿ.
ಬೆಳಕಾಗಿ.
ಸರ್ ನಮಸ್ತೆ.
ನಮಸ್ತೆ.
ಸೊ ಈ ರೀತಿ ಪ್ರಾರಂಭ ಮಾಡಿದ್ರೆ ಅದು ಸರ್ಕಾರಿ ಶಾಲೆಯನ್ನ ಸರ್, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಏನು ಬಹಳ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಯಾವುದೇ ಖಾಸಗಿ ಶಾಲೆಗಳಿಗಿಂತನೂ ಕಮ್ಮಿ ಇಲ್ಲ ನಮ್ಮ ಸರ್ಕಾರಿ ಶಾಲೆಗಳು.
ಹೌದು ಹೌದು.
ಉತ್ತಮವಾದ ಶಿಕ್ಷಕರಿದ್ದಾರೆ, ಸ್ಟ್ರೆಂತ್ ಕೂಡ ಬಹಳ ಉತ್ತಮವಾಗಿದೆ ಇಲ್ಲಿ.
ಹ್ಮ್ ಹ್ಮ್
ಹೈಸ್ಕೂಲಲ್ಲಿ 590 ಮಕ್ಕಳಿದ್ದಾರೆ 8, 9, 10ರಲ್ಲಿ.
ಹ್ಮ್ ಹ್ಮ್ ಓಕೆ
ಇಲ್ಲಿ 456 ಮಕ್ಕಳಿದ್ದಾರೆ.
456.
ಓಕೆ
ಪ್ರತಿ ವರ್ಷ ಸ್ಟ್ರೆಂತ್ ಇನ್ಕ್ರೀಸ್ ಆಗ್ತಾ ಇದೆ ಇಲ್ಲಿ. ಮತ್ತೆ ಪಬ್ಲಿಕ್ ಸಪೋರ್ಟು, SDMC ಅವರು ಎಲ್ಲರೂ ಕೂಡ ಈ ಶಾಲೆ ಬಗ್ಗೆ ಬಹಳ ಗೌರವ ಇಟ್ಕೊಂಡಿದ್ದಾರೆ. ಬಹಳ ಸಂತೋಷ ಆಗ್ತಿದೆ. ಇವತ್ತು ಮುಖ್ಯ ಶಿಕ್ಷಕರು ಮತ್ತು ಅವರ ಸಿಬ್ಬಂದಿ ವರ್ಗದವರು, ನಮ್ಮ NGO ಕಲಿಸು ಫೌಂಡೇಶನ್ ಅವರು ಕೂಡ ಇವತ್ತು ಸಪೋರ್ಟ್ ಮಾಡಿ ಇವತ್ತು ಈ ಪ್ರೋಗ್ರಾಮ್ನ ಸಕ್ಸಸ್ ಮಾಡಿದ್ದಾರೆ.
ಓಕೆ.
ಅವರೆಲ್ರಿಗೂ ಕೂಡ ನಾನು ಧನ್ಯವಾದ.
ಈ ಸಲ ಏನಾದ್ರು ಸರ್ಕಾರಿ ಶಾಲೆಯಲ್ಲಿ ಏನಾದ್ರು ಚೇಂಜಸ್ ತರೋ ಪ್ಲಾನ್ ಇದೆಯಾ ಸರ್?
ಚೇಂಜಸ್ ತರೋ ಪ್ಲಾನ್ ಇದೆ. ಇನ್ನು ಅಡಿಷನಲ್ ರೂಮ್ಸ್ ಬೇಕು ಇಲ್ಲಿಗೆ.
ಹ್ಮ್
ಮತ್ತೆ ಇಂಗ್ಲೀಷ್ ಮೀಡಿಯಮ್ಮು ಕೂಡ ಮಾಡ್ತಾ ಇದೀವಿ.
ಹೌದು
ಅದನ್ನು ಮಾಡಬೇಕು ಅಂತ ಪ್ರಪೋಸಲ್ ಕೂಡ ಕೊಟ್ಟಿದ್ದೀವಿ ಹೈಸ್ಕೂಲ್ಗೆ. ಇಂಗ್ಲೀಷ್ ಮೀಡಿಯಂ ಆದ್ರೆ ಖಂಡಿತವಾಗ್ಲೂ ಇನ್ನೂ ಸ್ಟ್ರೆಂತ್ ಇನ್ಕ್ರೀಸ್ ಆಗುತ್ತೆ. ಇಡೀ ಸುತ್ತ ಏರಿಯಾದಲ್ಲಿ ಇದೇ ಹೈಯೆಸ್ಟ್ ಇರೋ ಸ್ಟ್ರೆಂತ್ ಸರ್ಕಾರಿ ಶಾಲೆ.
ಹೌದು ಹೌದು.
ಇದು ಬಹಳ ಸಂತೋಷದ ವಿಷಯ.
ಸರ್ಕಾರಿ ಶಾಲೆಗೆ ಸ್ವಲ್ಪ.
ಈಗ ಸರ್ಕಾರಿ ಶಾಲೆಗಳಲ್ಲಿ ಎಲ್ಲಾ ಸವಲತ್ತುಗಳು ಇದೆ. ನಮ್ಮ ಇರುವಂತ ಶಿಕ್ಷಕರು ಎಲ್ಲರೂ ಕೂಡ ನುರಿತ ಶಿಕ್ಷಕರು, ಎಲ್ರಿಗೂ ಕೂಡ ಒಳ್ಳೆ ಟ್ರೈನಿಂಗ್ ಆಗಿರುತ್ತೆ. ಮತ್ತೆ ಎಲ್ಲರೂ ಕೂಡ ಕ್ವಾಲಿಫೈಡು, ಮತ್ತೆ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡು CET exam pass ಆಗಿ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಕೆಲಸ ತಗೊಳ್ಬೇಕಾಗತ್ತೆ. ಆದರೂ ಕೂಡ ಜನಗಳಿಗೆ ಒಂದು ಸರ್ಕಾರಿ ಶಾಲೆ ಬಗ್ಗೆ ತಾಸರ ಮನೋಭಾವ, ಬಟ್ ಈ ಶಾಲೆಯಲ್ಲಿ ಆ ರೀತಿ ಇಲ್ಲ.
ಹೌದು ಹೌದು. ಓಕೆ.
ಖಂಡಿತವಾಗ್ಲೂ ನಮ್ಮ ಶಾಲೆ ಬಗ್ಗೆ ಬಹಳ ಗೌರವ ಇದೆ ಇಲ್ಲಿ. ಪ್ರತಿ ವರ್ಷ ನಮ್ಗೆ ಅಡಿಷನಲ್ ಆಗಿ ಎರಡೆರಡು ರೂಮ್ ಹಾಕಿದ್ರು ಕೂಡ ಇನ್ಕ್ರೀಸ್ ಆಗುತ್ತೆ. ನಮ್ಗೆ ಇನ್ನೂ ಜಾಗದ್ದು ಇನ್ನೂ ಬೇಕಾಗುತ್ತೆ ಮಕ್ಳಿಗೆ ಆಟದ ಮೈದಾನ.
ಹೌದು.
ನಾವು ಇವ್ರಿಗೆ ನಗರಸಭೆಯವ್ರಿಗೆ ಕೇಳ್ಕೊಳ್ತೀವಿ. ಮತ್ತೆ ಈ ಭಾಗ ಶಾಸಕರು ಅವ್ರಿಗೂ ಕೂಡ ಸಹಕಾರ ಇದೆ ಅವ್ರದ್ದು.
ಓಕೆ. ಸೊ ಇವಾಗ ಪ್ರೆಸೆಂಟ್ಲಿ ಮಕ್ಕಳಿಗೆ ಆಟದ ಮೈದಾನದ ಜೊತೆನೂ ಕೂಡ ಟೆಕ್ನಾಲಜಿಕಲ್ education important.
100% ಈಗ ಟೆಕ್ನಾಲಜಿನೂ ಕೂಡ computer Education ಕೂಡ ಕೊಡ್ತಾ ಇದೀವಿ.
So computer education.
ಮತ್ತೆ NGOs ಎಲ್ಲ ನಮ್ಗೆ ಕಂಪ್ಯೂಟರ್ಸ್ ಎಲ್ಲ ಕೊಟ್ಟಿದ್ದಾರೆ, ಅದನ್ನೆಲ್ಲ ಯೂಸ್ ಮಾಡ್ಕೊಂಡು ಮಾಡ್ತೀವಿ.
Okay,
ಮತ್ತೆ ದೈಹಿಕ ಶಿಕ್ಷಕರು ಕೂಡ ಉತ್ತಮವಾದ ಶಿಕ್ಷಕರು ಇದ್ದಾರೆ ಇಲ್ಲಿ. ರಾಜ್ಯ ಮಟ್ಟ ರಾಷ್ಟ್ರ ಮಟ್ಟಕ್ಕೆಲ್ಲ ಕರ್ಕೊಂಡು ಹೋಗ್ಬೇಕು ಅಂತ ಈ ಸತಿ ಒಂದು ಟಾರ್ಗೆಟ್ ಇಟ್ಕೊಂಡಿದೀವಿ. ಆ ನಿಟ್ಟಿನಲ್ಲಿ ಕೂಡ ಕೆಲಸ ಆಗ್ತಾ ಇದೆ.
thank you so much sir. ತಮ್ಮ ಹೆಸರು ಸರ್?
ನನ್ನ ಹೆಸರು JB Satish ಅಂತೇಳಿ, ಪ್ರಭಾರಿ ಮುಖ್ಯ ಶಿಕ್ಷಕ.
ನಮ್ಮ ಒಂದು ಹೂಟಗಳ್ಳಿ ಒಂದು ನಗರಸಭೆ ವ್ಯಾಪ್ತಿ ಒಳಪಟ್ಟಿದ್ದು ಖಾಸಗಿ ಶಾಲೆಗಳು 16 ಇವೆ. ಇಲ್ಲಿ 16 ಖಾಸಗಿ ಶಾಲೆಗಳ ಮಧ್ಯೆ ನಾವು kannada ಮಾಧ್ಯಮದಲ್ಲಿ ಇಂಗ್ಲೀಷನ್ನು ಕಲಿಸುತ್ತಾ mysore ತಾಲೂಕಿನಲ್ಲಿ ಅತಿ ಹೆಚ್ಚು ಎರಡನೆಯ ಒಂದು ಮಕ್ಕಳ ಸಂಖ್ಯೆಯನ್ನು ಹೊಂದಿರತಕ್ಕಂಥ ಶಾಲೆಯಾಗಿದೆ. ಸುಸಜ್ಜಿತವಾದ ಶಾಲೆ, ಎಲ್ಲ ಮಕ್ಕಳಿಗೂ ಶುದ್ಧ ಕುಡಿಯುವ ನೀರಾಗ್ಬೋದು, ಕೂತ್ಕೊಳ್ಳಿಕ್ಕೆ ಬೆಂಚು ಡೆಸ್ಕು, ಫ್ಯಾನ್ಗಳ ವ್ಯವಸ್ಥೆ ಆಗ್ಬೋದು, ಆಟದ ಮೈದಾನ ಆಗ್ಬೋದು, ವಿಜ್ಞಾನ ಪ್ರಯೋಗಾಲಯ ಆಗ್ಬೋದು, ಅಥವಾ ವಿಜ್ಞಾನ ಲ್ಯಾಬ್ ಆಗ್ಬೋದು. ಶಿಕ್ಷಕರು ಎಲ್ಲರೂ ಸಹ ಅತ್ಯುತ್ತಮವಾಗಿ ಈ ಸಮಯ ಪಾಲನೆ, ಬದ್ಧತೆ, ಶ್ರದ್ಧೆಯಿಂದ ಪಾಠವನ್ನು ಕಲಿಸ್ತಾರೆ. ಆ ಒಂದು ನಿಟ್ಟಿನಲ್ಲಿ ಖಾಸಗಿ ಶಾಲೆಗಳಲ್ಲಿ ಅಡ್ಮಿಷನ್ ಆಗಿರ್ತಕ್ಕಂಥ ಸುಮಾರು 50% ಮಕ್ಕಳು ನಮ್ಮಲ್ಲಿಗೆ ಅಡ್ಮಿಷನ್ ಆಗ್ತಾ ಇದ್ದಾರೆ. ಈ ಬಾರಿ ಆಲ್ರೆಡಿ ಈಗ 456 ಮಕ್ಕಳು ಕಳಿಸರಿ ಇದ್ರು. ಈ ಬಾರಿ ಈಗಾಗಲೇ ಈಗ 3 ದಿನ ಆಗಿದೆ ಶಾಲೆ ಓಪನ್ ಆಗಿ, ಒಂದು 70ರಿಂದ 80 ಮಕ್ಕಳು TC ತರಿಸ್ಕೊಳ್ಳಿಕ್ಕೆ ಅರ್ಜಿಗಳನ್ನು ವಿಲೇವಾರಿ ಮಾಡಿದ್ದೀವಿ. ಒಂದನೇ ತರಗತಿಗೆ ಈಗಾಗಲೇ ನಿನ್ನೆಗೆ 12 ಮಕ್ಕಳು ದಾಖಲಾಗಿದ್ದಾರೆ. ಇನ್ನು ಬರೋಂಥ ಮಕ್ಕಳು ಇದ್ದಾರೆ ಇನ್ನು ನಮಗೆ. ಒಟ್ಟಿನಲ್ಲಿ ಸರ್ಕಾರಿ ಶಾಲೆ ಅಂತ ಏನು ಎಲ್ಲರೂ ಮೂಗು ಮುರಿತಾರೋ ಅಂಥ ಸ್ಥಳದಲ್ಲಿ ಸರ್ಕಾರಿ ಖಾಸಗಿ ಶಾಲೆಗಳಲ್ಲಿ ಏನು ಬ್ಯಾಡ್ಜು, ಟೈ, ID card ಮತ್ತು ಯೂನಿಫಾರ್ಮ್ ಮತ್ತು ಟ್ರ್ಯಾಕ್ ಸೂಟ್ ಎಲ್ಲವನ್ನು ನಾವು ದಾನಿಗಳ ಸಹಕಾರದಿಂದ, ಸಮುದಾಯದ ಸಹಕಾರದಿಂದ ಎಲ್ಲ ಮಕ್ಕಳಿಗೂ ಕೊಡಿಸಿದ್ದೀವಿ. ನಮ್ಮ ಮಕ್ಕಳು ಶಾಲೆಗೆ ರೋಡಲ್ಲಿ ಹೋಗ್ತಾ ಇದ್ರೇನೆ ಒಂದು ಚಂದ.
ಸೊ government ಇದೆ ಈಗ ದಾನಿಗಳಿಂದ ಫೌಂಡೇಶನ್ ಕಡೆಯಿಂದ ಬರ್ತಾ ಇದೆ, ಓಕೆ. government ಇಂದ ಬರ್ಬೇಕಾದ ಫೆಸಿಲಿಟೀಸ್ಗಳು ನೀಟಾಗಿ ಬರ್ತಾ ಇದೆ
ಹೌದು, ಸರ್ಕಾರದಿಂದ ಬರತಕ್ಕಂಥ ಅನುದಾನಗಳು ಅಂದ್ರೆ ಸರ್ಕಾರ ಎಲ್ಲಾ ಶಾಲೆಗಳಿಗೂ ಒಂದೇ ರೀತಿ ಅನುದಾನ ಕೊಡಕ್ ಸಾಧ್ಯತೆ ಇಲ್ಲ. ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ನಮ್ಮ ಶಾಲೆ ದೊಡ್ಡದಾಗಿರೋದ್ರಿಂದ ಅನುದಾನ ಸ್ವಲ್ಪ ಜಾಸ್ತಿ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಅಂದ್ರೆ ಸ್ವಲ್ಪ ಅಲ್ಪ ಸ್ವಲ್ಪ ಶಾರ್ಟೇಜ್ ಆಗುತ್ತೆ. ಯಾಕೆಂದ್ರೆ ಎಲ್ಲ ಸೌಲಭ್ಯಗಳು ಈಗ ನಮ್ಮಲ್ಲಿ ಟಾಯ್ಲೆಟ್ ಕ್ಲೀನ್ ಮಾಡ್ಲಿಕ್ಕೆ ಜನ ಇಲ್ಲ. ನಾವೇನ್ ಮಾಡ್ತೀವಿ, ನಗರ ಪಾಲಿಕೆ ಕೇಳಿದ್ರೆ ಅವರು ಸಿಬ್ಬಂದಿನ ಕಳಿಸ್ಕೊಡಲ್ಲ ಅವರು. ನಾವು ಶಿಕ್ಷಕರೇ, ನಾವೆಲ್ಲರೂ ಸಹ ನಾವು ಸಂಬಳದಲ್ಲಿ ಒಂದೊಂದು ಅಷ್ಟನ್ನ ದುಡ್ಡು ಎತ್ತಿಟ್ಟು ಒಬ್ಬರು ಮಹಿಳೆಯನ್ನ ಸಿಬ್ಬಂದಿಯನ್ನ ನೇಮಕ ಮಾಡ್ಕೊಂಡಿದ್ದೀವಿ. ಯಾಕೆ ಎಲ್ಲ ದೊಡ್ಡ ಹೆಣ್ಮಕ್ಳಿದ್ದಾರೆ ನಮ್ಮ ಶಾಲೆಗಳಲ್ಲಿ.
ಬಟ್ ಸರ್ಕಾರದಿಂದ ಅದನ್ನು ಕೂಡ ಫೆಸಿಲಿಟೀಸ್ ಮಾಡ್ಬೋದಲ್ವಾ?
ಆ ಸಾಮಾನು ಪರಿಕರಗಳನ್ನ ಕೊಂಡ್ಕೊಳ್ಳಿಕ್ಕೆ ವ್ಯವಸ್ಥೆ ಇದೆ. ಅವರಿಗೆ ವೇತನ ಪಾವತಿ ಮಾಡ್ಲಿಕ್ಕೆ ನಮ್ಗೆ ಅವಕಾಶ ಅದ್ರಲ್ಲಿ ಕಡಿಮೆ. ಈ ಬಾರಿ ಮಾನ್ಯ ಮುಖ್ಯಮಂತ್ರಿಗಳು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನ ಕೊಟ್ಟರೆ ಅಗತ್ಯವಾಗಿ ಎಲ್ಲ ಶಾಲೆಗಳಿಗೂ ತುಂಬಾ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಎಲ್ಲವೂ ನಾವು ಶೌಚಾಲಯದಲ್ಲಿ ನೀಡಿದ್ದು ಎಲ್ಲ ಸುಸಜ್ಜಿತವಾಗಿ ಇಟ್ಕೊಂಡಿದ್ದೀವಿ. ಎಲ್ಲ ಪೋಷಕರು ಬಂದರೂ ಸಹ ನಿಮ್ಮ ಶಾಲೆಗೆ ನಮ್ಮ ಮಕ್ಕಳು ದಾಖಲು ಮಾಡಬೇಕು. ಉದಾಹರಣೆಗೆ ಪಕ್ಕದ ಕೂರ್ಗಳ್ಳಿ, ಬೆಳವಾಡಿ, ಇನ್ಕಲ್ಲು, ಇಲ್ವಾಲ ಇಲ್ಲಿಂದನೂ ಸಹ ನಮಗೆ ಮಕ್ಕಳು ಬರ್ತಾ ಇದ್ದಾರೆ.
ಓಕೆ,
ನಿಮ್ಮ ಅಲ್ಲೇ ಶಾಲೆ ಇದೆ ಹೋಗಿ ಅಂದ್ರೆ, ಇಲ್ಲ ಸರ್ ನಿಮ್ಮ ಶಾಲೆ ಬೇಕು ಅಂತ ಇದ್ದಾರೆ. ಅದಕ್ಕೆಲ್ಲ ಕಾರಣ ನಮ್ಮ ಇಲಾಖೆ, ನಮ್ಮ ದಕ್ಷ ಅಧಿಕಾರಿಗಳು ಹಾಗೂ ನಮ್ಮ ಶ್ರದ್ಧೆಯಿಂದ ಕೆಲಸ ಮಾಡ್ತಕ್ಕಂಥ ನಮ್ಮ ಸಿಬ್ಬಂದಿ ಹಾಗೂ ಪೋಷಕ ವರ್ಗ ಮತ್ತು SDMC ಎಲ್ಲರೂ ಸಹ ಅತ್ಯುತ್ತಮವಾಗಿ ನಮ್ಮ ಸಹಕಾರ ನೀಡಿದ್ದಾರೆ.
ಆಯ್ತು, thank you.
ಈ ಶಾಲೆ ಇನ್ನು ಮುಂದಿನ ದಿನಗಳಲ್ಲಿ mysore ತಾಲೂಕಿಗೆ 1ನೇ ಸ್ಥಾನಕ್ಕೆ ತರಬೇಕು ಅಂತೇಳಿ ನಮ್ಮ ಇಚ್ಛೆ ಇದೆ.
ಖಂಡಿತ ಸರ್, thank you sir.
ಖಂಡಿತ ಮಾಧ್ಯಮದವರ ಸಹಕಾರ ನಮ್ಗೆ ಇರಲಿ ಅಂತ ಹೇಳ್ತಾ
ನಮ್ಮ NGO ಹತ್ರ ಒಂದ್ಸತಿ
ಖಂಡಿತ ಖಂಡಿತ ಇರುತ್ತೆ.
ಧನ್ಯವಾದಗಳು.
ಮಾತಾಡ.
ಹಾಂ ಸರ್.
karnataka ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಪ್ರಧಾನ ಕಾರ್ಯದರ್ಶಿ, mysore ತಾಲೂಕು.
ಇತ್ತೀಚಿನ ದಿನಗಳಲ್ಲಿ ಹಿಂದಿನ ಕಾಲದಂತೆ ನಮ್ಮ ಸರ್ಕಾರಿ ಶಾಲೆಗಳಿಲ್ಲ. ಎಲ್ಲಾ ಪೋಷಕರಲ್ಲಿ, ನಾಗರಿಕರಲ್ಲಿ, ನಿಮ್ಮ ವೀಕ್ಷಕರಲ್ಲಿ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ, ಶಿಕ್ಷಣ ಇಲಾಖೆ ಅತ್ಯಂತ ಈಗ ಉತ್ಕೃಷ್ಟವಾಗಿದೆ, ಹಿಂದಿನ ರೀತಿ ಇಲ್ಲ. ಎಲ್ಲಾ ಅನುಕೂಲಗಳನ್ನು ಕೂಡ ನಾವು ಮಕ್ಕಳಿಗೆ ಮಾಡ್ಕೊಡ್ತಾ ಇದ್ದೀವಿ. ಆದ್ರಿಂದ ಎಲ್ಲಾ ಪೋಷಕರು ದಯವಿಟ್ಟು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಕ್ವಾಲಿಫೈಡ್ teacher, ಉತ್ತಮ ವಾತಾವರಣ, ಅಗತ್ಯ ಸೌಲಭ್ಯಗಳು ಎಲ್ಲ ಇರೋದ್ರಿಂದ ದಯವಿಟ್ಟು ಸರ್ಕಾರಿ ಶಾಲೆಗೆ ಸೇರಿಸಿ. ನಮ್ಮೆಲ್ಲ ಶಿಕ್ಷಕರು ಅತ್ಯುತ್ತಮ ಶಿಕ್ಷಕರಾಗಿ, ಕ್ರಿಯಾಶೀಲರಾಗಿ, ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಯಾವುದೋ ಕಾಲದ ಒಂದು ಹೇಳಿಕೆಯನ್ನ ಮೈಂಡಲ್ಲಿ ಇಟ್ಕೊಂಡು ದಯವಿಟ್ಟು ನಮ್ಮನ್ನ ಅಳಿಬೇಡಿ. ನಾವು ಸಮರ್ಥರಿದ್ದೀವಿ. ಇಡೀ ರಾಜ್ಯದಲ್ಲಿ SSLC ಫಲಿತಾಂಶದಲ್ಲಿ ಸರ್ಕಾರಿ ಶಾಲೆಗಳೇ ಅತ್ಯುನ್ನತ ಶ್ರೇಣಿಯಲ್ಲಿ ಫಲಿತಾಂಶವನ್ನು ನೀಡಿವೆ. ಇಡೀ ರಾಜ್ಯಕ್ಕೆ ಮೊದಲನೇ ಸ್ಥಾನನೂ ಕೂಡ ಸರ್ಕಾರಿ ಶಾಲೆ ವಿದ್ಯಾರ್ಥಿನಿ. ಹಾಗಾಗಿ ಪೋಷಕರಲ್ಲಿ, ನಾಗರಿಕರಲ್ಲಿ ನಾನು ಮನವಿ ಮಾಡ್ಕೋತೀನಿ, ದಯವಿಟ್ಟು ಸರ್ಕಾರಿ ಶಾಲೆಗೆ ಸೇರಿಸಿ. ನಿಮ್ಮ ಮಕ್ಕಳ ಭವಿಷ್ಯ, ಉತ್ತಮ ಭವಿಷ್ಯವನ್ನು ನಿರ್ಮಾಣ ಮಾಡಲಿಕ್ಕೆ ಅತ್ಯಂತ ಕ್ವಾಲಿಫೈಡ್ ಆದಂತ teachers ನಾವು ಇದ್ದೀವಿ. ನಾವು ಆ ನಿಟ್ಟಿನಲ್ಲಿ ಇತ್ತೀಚೆಗೆ, ಹಿಂದಿನ ಕಾಲದಲ್ಲಿ ಏನಿತ್ತೋ ಏನೋ ಗೊತ್ತಿಲ್ಲ, ಇತ್ತೀಚೆಗಂತೂ ನಮ್ಮ ಅಧಿಕಾರಿಗಳು ಸರ್ಕಾರದ ಹಲವು ಸೌಲಭ್ಯಗಳು ಇವತ್ತು ಮಕ್ಕಳನ್ನ ಕ್ರಿಯಾಶೀಲರಾಗಿ ಮಾಡ್ಲಿಕ್ಕೆ ಕಾರಣವೇ. ಎಲ್ಲಾ ಸೌಲಭ್ಯಗಳನ್ನ ಕೊಡ್ತಾ ಇದ್ದೀವಿ. ಗ್ರಾಸ್ ರೂಟ್ ಅಲ್ಲಿ ಏನು ಮಕ್ಕಳು ಯಾವ ಏನು ಇಲ್ಲದೆ ಇರೋಂಥ ಮಕ್ಕಳನ್ನು ಕೂಡ ನಾವು ಅವ್ರನ್ನ ಶಿಲೆಗಳನ್ನ ತಂದು, ಕಲ್ಲುಗಳನ್ನ ತಂದು ಶಿಲೆಗಳನ್ನಾಗಿ ಮಾಡುವಂತ ಇದು ನಮ್ಮ ಸರ್ಕಾರಿ ಶಾಲೆ ಶಿಕ್ಷಕರಿಗೆ ಇದೆ. ಆದ್ರಿಂದ ದಯವಿಟ್ಟು ಎಲ್ಲ ಸರ್ಕಾರಿ ಶಾಲೆಗೆ ಸೇರಿಸಿ ಅಂತ ಕೇಳ್ತಾ, ನಾಗರಿಕರಿಗೆ, ಇದು ಯಾರು ಇದನ್ನ ನೋಡ್ತಾರೆ ಆ ನಾಗರಿಕರಿಗೆ ಹೇಳೋದಿಷ್ಟೇ, ದಯವಿಟ್ಟು ಸರ್ಕಾರಿ ಶಾಲೆ ಅಂದ್ರೆ ಮೂಗು ಮುರಿಯಕ್ ಹೋಗ್ಬೇಡಿ, ತಾತ್ಸಾರ ಮಾಡಕ್ ಹೋಗ್ಬೇಡಿ. ಎಲ್ರಿಗಿಂತೂ ಬಲಶಾಲಿಯಾಗಿದ್ದೀವಿ ನಾವು, ಉತ್ಕೃಷ್ಟವಾಗಿದ್ದೀವಿ, ನಮ್ಮ ಶಿಕ್ಷಣ ಗುಣಮಟ್ಟದ್ದಾಗಿದೆ ಅಂತ ಕೇಳ್ಕೊಂತ ಎಲ್ಲರೂ ಸರ್ಕಾರಿ ಶಾಲೆಗೆ ಸೇರಿಸ್ಬೇಕು ಅಂತ ಕೇಳ್ಕೊ.
Thank you. Thank you.
ನಾನು ಸಂಗೀತ ಅಂತ, ಇಲ್ಲೇ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ. ನಮ್ಮ ಇಲ್ಲಿ ಪ್ರಾಥಮಿಕ ಶಾಲೆ ಅಂತೆ ಪ್ರೌಢಶಾಲೆಯಲ್ಲೂ ಕೂಡ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಕೊಡ್ತಾ ಇದ್ದೀವಿ. ಪ್ರತಿಭಾವಂತ ಶಿಕ್ಷಕರು ಇದ್ದಾರೆ, ಮಕ್ಕಳನ್ನು ಕೂಡ ಪ್ರತಿಭಾವಂತರನ್ನಾಗಿ ಮಾಡಿಸ್ತಾ ಇದ್ದಾರೆ. ನಮ್ಮ ಶಾಲೆಯಲ್ಲಿ ಈ ಕಳೆದ ಸಾಲಿಯಲ್ಲಿ SSLCಯಲ್ಲಿ ಉತ್ತಮ ಫಲಿತಾಂಶ ಬಂದಿದೆ. ತಾಲೂಕಿನಲ್ಲಿಯೇ ಅತಿ ಹೆಚ್ಚು ಸ್ಕೋರ್ ಮಾಡಿದ ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲೇ ವ್ಯಾಸಂಗ ಮಾಡಿದ್ರು. ನಮ್ಮ ಹೈಸ್ಕೂಲಲ್ಲಿ NCCಯನ್ನ ನಾವು ಏಯ್ತಿಗೆ ಸೇರಿದಾಗಲೇ ಮಾಡ್ತೇವೆ. ಅವರು PU ಆದ ನಂತರ NCC Kota ಅಡಿಯಲ್ಲಿ ಮೆಡಿಕಲ್ ಮತ್ತೆ ಇಂಜಿನಿಯರಿಂಗ್ ಸೀಟ್ ತಕೊಂಡಿದ್ದಾರೆ ನಮ್ಮ ವಿದ್ಯಾರ್ಥಿಗಳು. ಅಷ್ಟೇ ಅಲ್ಲದೆ ಕಳೆದ ವರ್ಷ NCCಯ ರಾಜ್ಯ ಮಟ್ಟದ ಒಂದು ವರ್ಕ್ಶಾಪ್ ಅಲ್ಲಿ ನಮ್ಮ ಶಾಲೆಯ ಇಬ್ರು ವಿದ್ಯಾರ್ಥಿನಿಯರು ಡೆಲ್ಲಿಗೆ ಸೆಲೆಕ್ಟ್ ಆಗಿದ್ದಾರೆ. ಅಂದ್ರೆ ಹೀಗೆ ಉತ್ತಮ ಸಾಧನೆ ಮಾಡಿದವರು ಇದ್ದಾರೆ. ಸ್ಪೋರ್ಟ್ಸ್ ಅಲ್ಲಿ ಲಾಸ್ಟ್ ಇಯರು ನ್ಯಾಷನಲ್ಸ್ ಅಲ್ಲಿ ಜಾರ್ಖಂಡಿಗೆ ಹೋಗಿ ಸೆಕೆಂಡ್ ಪ್ಲೇಸ್ ತಗೊಂಡವರಿದ್ದಾರೆ. ಸ್ಪೋರ್ಟ್ಸ್ ಕೋಟಾದಲ್ಲಿ ಸೆಲೆಕ್ಟ್ ಆದವರಿದ್ದಾರೆ. ಈಗ SSLCಯಲ್ಲಿ ಪಾಸ್ ಆದಂತ ಒಬ್ಬ ವಿದ್ಯಾರ್ಥಿ ಸ್ಪೋರ್ಟ್ಸ್ ಶಾಲೆಗೆ ಸೆಲೆಕ್ಟ್ ಆಗಿ ಈಗ ಅವನು ಆ ಶಾಲೆಗೆ ಕೂಡ ಅಡ್ಮಿಟ್ ಆಗಿದ್ದಾನೆ.
ಸರ್ಕಾರದಿಂದ ಎಲ್ಲ ಅನುದಾನಗಳು ಬರ್ತಾ ಇದೆಯಲ್ಲ?
ಸರ್ಕಾರದಿಂದ ಬರುವ ಎಲ್ಲ ಅನುದಾನಗಳನ್ನ ಸದ್ಬಳಕೆ ಮಾಡಿಕೊಳ್ತೀವಿ. ಅದು ಮಾತ್ರ ಅಲ್ಲದೆ ಇಲ್ಲಿ ನಮ್ದೊಂದು ಕೈಗಾರಿಕಾ ವಲಯ, ವಿವಿಧ ಕೈಗಾರಿಕೆಗಳಿಂದ ಅನುದಾನಗಳನ್ನ ಅವರಿಂದ CSR fund ಅನ್ನ ಬಳಕೆ ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ ಬೇಕಾಗುವ ಎಲ್ಲ ಸೌಲಭ್ಯಗಳನ್ನು ಕೂಡ ನಾವು ಒದಗಿಸಿಕೊಡ್ತೇವೆ.
Thank you, thank you, thank you.
ಧನ್ಯವಾದಗಳು. Thank you very much.